ಆಂಜನೇಯ ಬೆಟ್ಟ.
ಅಲ್ಲ. ಹಲೋ, ನಮಸ್ಕಾರ. ಸ್ಲೋ ಹೇಳ್ಬೇಡ. ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ, ಏನಿದು ಹೊಸದಾಳಿ, ಎದೆಯಲಿ ಕಾದಾಟ.
ನಾವ್ ಇವತ್ತೆಲ್ಲ ಹೋಗ್ತಾ ಇದೀವಿ?
ಸತ್ಯನಾರಾಯಣ ಪೂಜೆ.
ಒಳ್ಳೆ ಊಟ ಮಾಡ್ಕೊಂಡು, ಪೂಜೆ ಮುಗಿಸ್ಕೊಂಡು ಬರೋಣ.
ಬಂದ್ವಿ.
ಓಕೆ, ಚಲೋ ಚಲೋ. ನಾವು 10 ಜನ ಇದ್ವಿ. ಸೊ ನಾವು ಒಂದು ಆಟೋ ತಗೊಂಡು ಪೂಜೆಗೆ ಹೊರಟ್ವಿ. ಎಲ್ಲಿಗೆ ಬಂದೆ? ಎಲ್ಲಿಗೆ ಬಂದೆ ಹೇಳಪ್ಪಿ? ಏಕ
ಸತ್ಯನಾರಾಯಣ
ಬಂದೆ ಯಕ್ಷ?
ಸತ್ಯನಾರಾಯಣ ಪೂಜೆ.
ಅದಕ್ಕೆ ತೋರ್ಸು, ನಿನ್ ಡ್ರೆಸ್ ತೋರ್ಸು ಎಲ್ರಿಗೂ. ಹಿಂದೆ ಹೋಗು. ಯಾಕೆ? ಈಗ ನಮ್ಮ ಮಮ್ಮಿ ಸಲ ರಿವೀಲ್ ಆಗ್ತಾರೆ ನೋಡಿ. ಬಂದ್ರು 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 ಬಂದ್ರು. ಕಲರ್ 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 ಸೀರೆಯಲ್ಲಿ ಬನ್ನಿ. Mummy number 1. I mummy number 4. Shilvar Bhadrappa YouTube channel. Mummy number 2. ಇವರು ಮಮ್ಮಿ ನಂಬರ್ 5. ಇವರು ಮಮ್ಮಿ ನಂಬರ್ 3. ಬರ್ರಿ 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 ಬರ್ರಿ. ಬಂದ್ರು ಬಂದ್ರು ಬಂದ್ರು. ಇವರು ಈ ಎಲ್ಲ ಮಮ್ಮಿಗಳಿಗೂ ಮಮ್ಮಿ.
ನಾವೊಂದು ಫ್ಯಾಮಿಲಿ ಫ್ರೆಂಡ್ ಮನೆಗೆ ಸತ್ಯನಾರಾಯಣ ಪೂಜೆಗೆ ಬಂದಿದ್ದೀವಿ. ಅಮ್ಮ, ಹಾಯ್ ಕಪೀಸ್, ಹಾಯ್.
ಫಸ್ಟ್ ಬಂದ ತಕ್ಷಣ ತಿನ್ನಾಕತ್ತ ಬಿಟ್ಟಲ್ಲ.
ಅದು ಅಕ್ಷತೆ.
ಹ್ಞೂ.
ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಬಂದಿದ್ದೀವಿ. ಇಲ್ಲಿ ಪ್ರಸಾದ ಕೊಟ್ಟಿದ್ದಾರೆ. ಎಲ್ಲರೂ ಪ್ರಸಾದ ತಿಂದು.
ಅದೇನು
ದೊಡ್ಡಮ್ಮ ನನಗೆ ಕಂಡ, ಯಾಕಂದ್ರೆ ದೊಡ್ಡಮ್ಮ.
ಮೇಘ ಅವ್ರ ಗಂಡಂಗೆ ಇಂಚು ಇಷ್ಟ ಆಗಿದಲ್ಲ ಅಂತ.
ಯಾರು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಕ್ಷು?
ಇದು ಚಿತ್ತು.
ಯಾರು?
ಚಿತ್ತು.
ನಾನೇ.
ಅಕ್ಷು ಯಾರು?
ಯಾರು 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 ಚೆನ್ನಾಗಿ ಕಾಣಿಸ್ತಿದ್ದಾರೆ ಹೇಳು. ಯಾರು?
ಮೈತು.
ಓಕೆ, thank you. ಆಯ್ತು, ಅಲ್ಲಿಬ್ರು ಕಷ್ಟ ಸುಖ ಮಾತಾಡ್ತಾ ಇದ್ದಾರೆ.
ಬರಲ್ಲ ಅವ್ರ ಫ್ಯಾಮಿಲಿ ಫಂಕ್ಷನ್ ಎಲ್ಲಿಗೂ ಬರಲ್ಲ ಅಜ್ಜಿ. ಹೌದು, ಮೊನ್ನೆ ಹಿಂದಿನ ತಿಂಗಳು ಜೂನಲ್ಲಿ ಒಂದು ತಿಂಗಳು ಫುಲ್ ಇದೀವಿ ನಾವಲ್ಲಿ.
ಬ್ಯುಸಿ ದೊಡ್ಡಮ್ಮ ಇವರು, ಬ್ಯುಸಿ ಇಲ್ಲ. ಇಂಚು ಇವಳು ಬೇಡ, ಎಲ್ಲ ಮಾತಾಡ್ತಾ ಇದ್ದಾರೆ. ಫೋಟೋ ತೆಗಿಯಾಕ ತಾಣ.
Little photographer.
ನಮ್ಮ ಮನೆ ಫಂಕ್ಷನ್ ಒಳಗೆ ಮದುವೆ ರೆಡಿ ಆದ ಶಬದಡಮನ ಬಂದ್ರಾ? ಚಂದ ರೆಡಿಯಾಗಿ ಮದುವೆ ಐತೆನಾ? ಎದಕ್ ಬಂದೀವಿ ಅಕ್ಷ?
ಸತ್ಯನಾರಾಯಣ ಪೂಜೆ.
ಹಿಂಗೆ ಎದಕ್ ರೆಡಿಯಾಗಿ ಹೇಳು.
ಅಮ್ಮ, ಯಾರು?
ಖಾಲಿ ಆಯ್ತಾ? ಈ ಬರ್ರಿ, ಊಟ ಖಾಲಿ ಐತಂತ. ಅಮ್ಮ ಬಾ. ಸತ್ಯನಾರಾಯಣ ಪೂಜೆ. ನಮ್ಮಮ್ಮ ಹಿಂಗೆ ರೆಡಿ ಆಗಿ ಬಂದ. ಯಾರ ಮನೆ ಸತ್ಯನಾರಾಯಣ ಪೂಜೆ?
ಸರ್ ಮನೆ.
ಫೋಟೋಗ್ರಾಫರ್ ಚೆನ್ನಾಗಿ ಕಾಣಿಸ್ತಿದ್ದಾರೆ ಈ ಫೋಟೋದಲ್ಲಿ.
ಇದರಲ್ಲೂ ನಾನು ನೀನು.
ಯಾರು ಚೆನ್ನಾಗಿ ಕಾಣಿಸ್ತಿದ್ದಾರೆ ಈ ಫೋಟೋದಲ್ಲಿ?
ನೋಡು.
ಇಂಚು ರಾಜಿ ದೊಡಮ್ಮ.
ಅಲ್ಲ.
ಯಾರದು?
ಮೈತು ಅಲ್ಲ, ಚಿತ್ತು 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 ಚಿತ್ತು.
ಇರ್ಲಿ ಬಿಡಮ್ಮ. ಮುಗೀತು.
ಅಲ್ಲಿ ಇಲ್ಲಲ್ಲ.
ನಾವು ನಾಳೆ ನಾವಿಬ್ರು ಎಲ್ಲಿಗೆ ಹೋಗೋಣ ಅಂಚು?
ಆಂಜನೇಯ ಬೆಟ್ಟ.
ಅವಳು ಬೇಡ.
ಅವಳೇ ಮೊದ್ಲು ಹತ್ತದ್, ನೀವೇ ಲಾಸ್ಟ್.
ನಾವು ಬಸ್ಸಿಗೆ ಹೋಗ್ತೀವಲ್ಲಪ್ಪ. ಇಂಚು ನಾಳೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತೀವಿ. Busy FTC uncle ಈಗ ಬಂದರು. ರಾಜಿ ದೊಡ್ಡಮ್ಮನ ಕರ್ಕೊಂಡು ಹೋಗೋಣ ಬೇಡ?
ಕರ್ಕೊಂಡು.
ಅದು ತಳಕಿಲ್ಲ.
ನಾನು ಫಸ್ಟ್.
ಹೌದು, ರನ್ನಿಂಗ್ ರೇಸ್ ಬಿಟ್ಬಿಡಿ ಇಬ್ರು.
ಬೇಡ, ನಾವಿಬ್ರು ನೀವಿಬ್ರು.
ಯಾರು ವಿನ್ ಆಗ್ತೀವಿ ಹೇಳು?
ನಾವು.
ನೋ, ರನ್ನಿಂಗ್ ರೇಸ್ ಅಂತ ಈಕಿಗೂ ರಾಜಿ ದೊಡ್ಡಮ್ಮ ಅಂತ ಅಂಜನಾದ್ರಿ ಬೆಟ್ಟ ಇವರೇ ಫಸ್ಟ್ ಹತ್ತಾರೆ.
ನೋಡೋಣ ನೋಡೋಣ.
ಯಾರು ಹತ್ತಾರೆ?
ಯಾರು ಯಾರು ಎದ್ದೇಳ್ತಾರೆ ಬೆಳಗ್ಗೆ ಹತ್ತಕ್ಕೆ ನಾನು ನೋಡ್ತೀನಿ.
ಯಾರು ಫಸ್ಟ್ ಎದ್ದಳ್ತಾರಲ್ಲ ಅವ್ರು ನೋಡೇ ಬಿಡ.
ನಾಳೆ ಎದ್ದಾಗ ಅಂಜನಾದ್ರಿ ಕನ್ಸಲ್ಲಿ ಹತ್ಬಿಟ್ಟು ಬಂದಿರ್ತಾಳೆ.
ಹೋಗೋಣ ಬೇಡ ಅಕ್ಷು?
ಹೋಗೋಣ.
ನಾವು ಬೇಗ ಎದ್ದು ಹೋಗ್ತೀವಿ.
ನೋಡೋಣ.
ನಾನು ಬರ್ತೀನಿ.
ಬೆಳಗ್ಗೆ ಎದ್ದ ತಕ್ಷಣ ಕೇಳ್ತೀನಿ ನಾನು, ಯಾರೆಲ್ಲ ಹೋಗಿ ಬಂದ್ರಿ ಅಂತ.
ಏನು ಬರ್ಬೇಕಂತ?
ನಾನು ನೀವು ಯಾರು ಕರ್ದೇ ಇಲ್ಲ.
ನಾವು ಹೋಗಿ ಬರೋಣ.
ಖಾಲಿ ಐತೆ, ಖಾಲಿ.
ಇಲ್ಲಿದ್ದಾರೆ ಏನ್ ಅಂಕಲ್ ಫುಲ್ ಬಿಸಿ?
ಬರ್ಲೇ ಇಲ್ಲ ಸರ್ ಅಂತ ಇಲ್ಲಿದ್ರಲ್ಲ.
ಯಾಕಂಕಲ್? ಇಬ್ರೇ ಅಲ್ಲಿ ಜನುಮದ ಜೋಡಿಗಳು, ಸಾರಿ, ಜೋಡಿ ಹಕ್ಕಿಗಳು. ಏನ್ ಏನ್ ಕೊಡ್ಬೋದು? ಏನಿರ್ಬೋದು? ಸ್ವೀಟ್ ಇರುತ್ತೆ ಮತ್ತೆ.
ಖಾರ ಇಲ್ಲ.
ಈಗ ಉಪ್ಪಾಕೋಗಾರ, ನೆಕ್ಸ್ಟ್ ಏನಾಗ್ತದೆ?
ನೆಕ್ಸ್ಟ್ ಉಪ್ಪಿನಕಾಯಿ.
ನೋಡೋಣ. ಓಕೆ, ಅಲ್ಲಿ ಬರ್ತಿರೋದನ್ನ ನೋಡಿ ಕಳ್ಳಿ ಉಪ್ಪಿನಕಾಯಿ ಅಂತ ಹೇಳ್ತಾಳೆ ಕಳ್ಳಿ.
ನೆಕ್ಸ್ಟ್ ಚಟ್ನಿ.
ಕಳ್ಳಿ ಅಲ್ಲಿ ಆಗ್ತಿರೋದ್ ನೋಡಿ,
ಪನ್ನೀರ್.
ಅಲ್ಲಿ ಬರ್ತಿರೋದ್ ನೋಡಿ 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 ಹೇಳ್ತೀಯಲ್ಲ ಕಳ್ಳಿ.
ನಾನೇನ್ ಮಾಡ್ತಿದ್ದೀನಿ ಗೊತ್ತಾ? ಅಲ್ಲಿರೋದ್ ನೋಡ್ಕೊಂಡು ಇದು ಕೇಳ್ತಿದ್ದೀನಿ.
ಊಟ. ಅವರಿಬ್ರೇ. ಪಾಪ ನಾಚ್ಕೋಬೇಡ, ಒಬ್ಳೆ ಎಲ್ಲ ತಿನ್ನು. ಹೇಳು ಹೇಳು, next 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 ಹೇಳು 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 ಹೇಳು.
ಏನದು?
ಪೂರಿ ಬರ್ತೈತೆ. ಪೂರಿ ತಿನ್ನು. ಮೂರು ಖಾಲಿ ಮಾಡಿಲ್ಲ ಅಂದ್ರೆ ನೋಡೋಣ. ಪೂರಿ ನಿಂಗೋಸ್ಕರ ಪೂರಿ ಮಾಡ್ಸಿ, ನಾನೇ ಮಾಡಿಸಿದ್ದು.
ಸುಳ್ಳು.
ನಿಜ, ತಿನ್ನು, ನಾಚ್ಕೋಬೇಡ.
ಬೇಡ ಬೇಡ.
ಇರೋ ಇರೋ, ಹಾಕಿದ್ರು.
ಅಮ್ಮ, ಇದು ಬೇಡ.
ಚೆನ್ನಾಗಿದೆ. ಏನ್ ರೋಲ್ ಹೇಳು?
Chapati roll, paneer roll.
Paneer ರೋಲಾ? ಚೆನ್ನಾಗಿದೆ. ನೆಕ್ಸ್ಟ್ ಏನ್ ಬರುತ್ತೆ ನಾನು ಹೇಳ?
Rice.
Rice.
ಬೇಡ ಬೇಡ ಬೇಡ. ಮತ್ತೆ
ಬಾಳೆಹಣ್ಣು ತಿಂದು ನಾನು ಸರ್ತೀನಿ ನಾನು.
ಸಾಕು.
ಕಡಸ್ತಿಗಲ್ಲೇ ತಾನು ಇಟ್ಕೊಂಡಾರೆ.
ಅಲ್ಲ, ಮಿರ್ಚಿ ತಾನು ಇಟ್ಕೊಂಡ್ಬಿಟ್ರಲ್ಲ ಇಬ್ರು. ಇನ್ನು ಕೊಟ್ಟೆ ಇಲ್ಲ, ತಗೊಂಡ್ಬಿಟ್ರು. ಏನಂದ್ರೆ ಎಲ್ಲ ಸಿಸ್ಟರ್ಸ್ ಹಂಗಿದಾರಾ?
ಎಲ್ಲ ಸಿಸ್ಟರ್ಸ್ ಹಂಗೆ ಇದ್ದಾರೆ. ಶೋಭಾದಳ ಬಂದು ಹಾಕಿದ್ರೆ ಬೇಕಾದ್ರೆ ಹಾಕ್ಸ್ತಾರೆ ಅಷ್ಟೇ.
ಇವ್ರು ಕೇಳೋದೇ ಇಲ್ಲಲ್ಲ, ತಗೊಂಡ್ಬಿಡ್ತಾರ.
ನನಗೆ ಫೇವ್ರೆಟ್ ಅದಕ್ಕೆ.
ಅದು ಅವ್ರದ್ದು ಊರಿಂದು ಸಿಗ್ನೇಚರ್.
ಅದು ಪ್ರೈವೇಟ್ ಅಂತ, ಪ್ರೈವೇಟ್.
ಫೇವ್ರೇಟ್.
ಪ್ರೈವೇಟ್ ಅನ್ನಕ್ಕೆ ಬರಲ್ಲ.
ಬಾವೆಳ್ಳಿ ಬಾವೆಳ್ಳಿ.
ನನಗೆ ಸಿಗ್ಲಿಲ್ಲ.
ಖುಷಿ ಕರ್ಕೊಂಡ್ ಬಂದಿದ್ದೀರಾ.
ನನಗೆ ಸಿಗ್ಲಿಲ್ಲ.
ಅದ್ ನಿನಗೆ.
ಕನ್ಫ್ಯೂಸ್ ಆದ್ರೂ ಏನಾಗಲ್ಲ.
ಯಾಕೆ? ಇಲ್ಲ, ಬೇರೆ ಕೊಟ್ಟಿದ್ರೆ
ಗೊತ್ತಾಗುತ್ತೆ.
ಇಲ್ಲಪ್ಪ, ನಂಗೆ ಅದೇ ಬೇಕು, ನಂದೇ ಬೇಕು.
ಇಲ್ಲ. ಎಲ್ರು ಒಳಗ್ ಹೋದ್ರು ಅಕ್ಕ.
ಹೋಗೋಣ ಇರು. ತಗೋ ಇಲ್ಲಿ.
ಬಿಡು.
ಎಲ್ಲದು ಮಾರ್ಕೊ ಬಂದ್ಬಿಡು.
ಅಯ್ಯೋ.
ಇವಿಷ್ಟು ಊರಲ್ಲಿ ಡಬ್ಬಿ ಮರಳು ಬಂದಿದ್ದಾರೆ. ಮಸ್ತ್ ಕಾಣಿಸ್ತದೆ ಡಬ್ಬಿ ಮಾರ್. ಕ್ಯೂಟ್ ಐತಿ. ಊಟ ಎಲ್ಲ ಹೆಂಗಿತ್ತು ಹೇಳಿ.
ದಡಮ್ಮ ದಡಮ್ಮ ದಡಮ್ಮ.
ಅಕ್ಷು, ನಿಂಗೆ ಏನ್ ಇಷ್ಟ ಆಯ್ತು ಊಟ?
ಗೀ ರೈಸ್.
ಆಂಟಿ ಆಂಟಿ ಅದಕ್ಕೆ ಬಂದಿದ್ದು ಒಳಗೂರು. ಇವರು ವಿಜಯ ಆಂಟಿ.
ನೀವು ಅತ್ತೆ ಅತ್ತೆ ವಾಪಸ್ ಮನೆಗೆ. ಅಕ್ಷು, ನೀ ಬರಲ್ಲೇನಾ ಅಂಜನಾದ್ರಿಗೆ?
ಹೋಗೋಣ. ಇಲ್ಲ, ಇರ್ಲಿ, ಬಾಯ್ ಬಾಯ್ ಬಾಯ್, ಹೋಗ್ ಬನ್ನಿ. ನೀವು ಬರಲ್ರಾ?
ಹಾಯ್, ನಾವೀಗ ಪಯಣ ನಮ್ದು ಗಂಗಾವತಿ ಕಡೆ.
ಒಡ್ರಟ್ಟಿ ಟು ಗಂಗಾವತಿ ವಾಪಸ್. ಈ ಗಿಫ್ಟ್ಸ್ ಎಲ್ಲ ನಿಮಗೆ ಮಮ್ಮಿಸ್.
ಓಕೆ.
ಎಂಜಾಯ್. ಊಟ ಮನೆಗ ಇವ್ರದ್ದು ನೆವರ್ ಎಂಡಿಂಗ್ ಆಂಟೀಸ್.
ಮಧ್ಯ ಕೂತಿದಾರಲ್ಲ ಅವರೆಲ್ಲ. ಮಮ್ಮಿ, ಇದು ಮೊದ್ಲು ಪುಟ್ಟಕ್ಕನ ಮಕ್ಕಳು ಇತ್ತು, ಈಗ ತ್ರಿವೇಣಮ್ಮನ ಮಕ್ಕಳು.
ಸ್ಮೈಲ್. ಬಿದ್ಲು ಅವಾಗಲೇ ಅಕ್ಷು. ಅಕ್ಷು ಬಿದ್ದಿರೋ ವಿಡಿಯೋ ಆಯ್ತು ನನ್ನ ಹತ್ರ. ನಾನು ಹಾಕ್ತೇನೆ. ಅಕ್ಷು, ಅಕ್ಷು. ಊಟ ಮುಗಿಸ್ಕೊಂಡು ಪೂಜೆಯಿಂದ
ಬಂದಿದ್ದೀವಿ.
ಅಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ
ಲೈಕ್, ಸಬ್ಸ್ಕ್ರೈಬ್, ಮಾಡಿ.
ಶೇರ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.